ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಅವಧಿಯು ಮುಕ್ತಾಯವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಅವಧಿಯು ಪ್ರಾರಂಭವಾಗ್ತಾ ಇರುವಂತದ್ದಾಗಿದೆ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕ ಅವಧಿಗಳು ಮತ್ತು ರಜಾ ಅವಧಿಗಳು ಯಾವಾಗ ಇರುವಂತದ್ದಾಗಿದೆ, ಒಟ್ಟು ಕಾರ್ಯನಿರ್ವಹಿಸುವಂತ ದಿನಗಳು ಮತ್ತು ರಜೆಗಳು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುವಂತದ್ದು ಅನ್ನುವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಒಂದು ಇಲಾಖೆಯಿಂದ ಹೊರಡಿಸಿರುವಂತಹ ಆದೇಶವನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು. ಒಂದು ಜ್ಞಾಪನಾ ಆದೇಶದ ಪ್ರಕಾರವಾಗಿ ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜ್ಞಾಪನಾ ಆದೇಶ ಹೊರಡಿಸಿರುವಂತದ್ದಾಗಿದೆ. ಆದೇಶ ಸಂಖ್ಯೆ ಈ ರೀತಿಯಾಗಿರುವಂತದ್ದಾಗಿದೆ. ವಿಷಯ ಇರುವಂತದ್ದು, ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕ ಅವಧಿಗಳು ಮತ್ತು ರಜಾ ಅವಧಿಗಳನ್ನು ನಿಗದಿಪಡಿಸುವ ಬಗ್ಗೆ. ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುವಂತಹ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಅವಧಿಗಳು ಮತ್ತು ರಜಾ ಅವಧಿಗಳಿಗೆ ಸಂಬಂಧಿಸಿದಂತೆ ನಿಗದಿಪಡಿಸಿರುವಂತಹ ಒಂದು ಅಂಶ ಈ ಒಂದು ಆದೇಶದಲ್ಲಿ ಇರುವಂತದ್ದು ಆಗಿದೆ. ಇಲ್ಲಿ ಎಲ್ಲ ಅಂಶಗಳನ್ನು ತಿಳಿಸಿರುವಂತದ್ದಾಗಿದೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಕರ್ತವ್ಯದ ದಿನಗಳು ಯಾವಾಗ ಕರ್ತವ್ಯದ ದಿನಗಳು ಇರುವಂತದ್ದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಮೊದಲನೇ ಅವಧಿ ಮತ್ತು ಎರಡನೇ ಅವಧಿಯನ್ನ ಕೊಟ್ಟಿರುವಂತದ್ದು. ಮೊದಲನೇ ಅವಧಿಗಳು ಯಾವಾಗ ಪ್ರಾರಂಭ ಆಗ್ತವೆ ಅಂದಾಗ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವಂಥದ್ದು. ಫಸ್ಟ್ ಸೆಷನ್ ಅಲ್ಲಿ ಇಪ್ಪತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗ್ತವೆ, ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವಂತದ್ದಾಗಿದೆ. ಇಲ್ಲಿ ರಜಾವಧಿ ದಸರಾ ರಜೆ ಬರುವಂತದ್ದು ಯಾವಾಗಿಂದ ಅಂದಾಗ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ದಸರಾ ರಜೆ ಇರುವಂತದ್ದಾಗಿದೆ. ಇನ್ನು ಎರಡನೇ ಅವಧಿ ಯಾವಾಗ ಪ್ರಾರಂಭವಾಗುತ್ತೆ ಅಂದಾಗ ಎಂಟು ಹತ್ತು ಅಕ್ಟೋಬರ್ ಎಂಟರಂದು ಪ್ರಾರಂಭವಾಗುವಂಥದ್ದು. ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗಿ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಎರಡನೇ ಅವಧಿ ಇರುವಂತದ್ದು. ಇನ್ನು ಬೇಸಿಗೆ ರಜೆ ಯಾವಾಗ ಇರುತ್ತೆ ಅಂದಾಗ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಬೇಸಿಗೆ ರಜೆ ಇರುವಂತದ್ದಾಗಿದೆ. ಅಂದ್ರೆ ಶಾಲೆಗಳು ಯಾವಾಗ ಪ್ರಾರಂಭವಾಗ್ತವೆ? ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತಾರನೇ ಸಾಲಿನ ಶಾಲೆಗಳು ಪ್ರಾರಂಭವಾಗುವಂತ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಲೆಗಳು ಪ್ರಾರಂಭವಾಗುವಂಥದ್ದು. ಮುಕ್ತಾಯ ಆಗುವಂಥದ್ದು ಈ ಒಂದು ಶೈಕ್ಷಣಿಕ ಅವಧಿಯ ಕೊನೆಗೆ ಮುಕ್ತಾಯ ಆಗುವಂಥದ್ದು ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರಂದು ಮುಕ್ತಾಯ ಆಗುವಂಥದ್ದು. ಮಧ್ಯದಲ್ಲಿ ದಸರಾ ರಜೆ ಇರುವಂತದ್ದು ಆಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ.
ಮೇ ತಿಂಗಳು ಒಟ್ಟು ಮೂವತ್ತೊಂದು ದಿನಗಳಿವೆ. ಇದರಲ್ಲಿ ರಜಾವಧಿ ಇಪ್ಪತ್ತೆಂಟು ದಿನಗಳು ಹೋಗುವಂಥದ್ದು. ಹಾಗಾಗಿ ಲಭ್ಯವಿರುವ ಶಾಲಾ ಕರ್ತವ್ಯ ದಿನಗಳು ಮೇ ತಿಂಗಳಲ್ಲಿ ಮೂರು ದಿನ ಬರುವಂತದ್ದಾಗಿರುತ್ತೆ. ಜೂನ್ ನಲ್ಲಿ ಇಪ್ಪತ್ನಾಲ್ಕು ದಿನ, ಜುಲೈನಲ್ಲಿ ಇಪ್ಪತ್ತೇಳು ದಿನ, ಆಗಸ್ಟ್ ನಲ್ಲಿ ಇಪ್ಪತ್ನಾಲ್ಕು ದಿನ, ಸೆಪ್ಟೆಂಬರ್ ನಲ್ಲಿ ಹದಿನಾರು ದಿನ, ಅಕ್ಟೋಬರ್ ನಲ್ಲಿ ಹತ್ತೊಂಬತ್ತು ದಿನ, ನವೆಂಬರ್ ನಲ್ಲಿ ಇಪ್ಪತ್ಮೂರು ದಿನ, ಡಿಸೆಂಬರ್ ನಲ್ಲಿ ಇಪ್ಪತ್ತಾರು ದಿನ, ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇಪ್ಪತ್ತೈದು ದಿನ, ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ನಾಲ್ಕು ದಿನ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ಮೂರು ದಿನ, ಇನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಟ್ಟು ಎಂಟು ದಿನಗಳು. ಟೋಟಲ್ ಆಗಿ ಇನ್ನೂರ ನಲವತ್ತೆರಡು ದಿನಗಳು ಈ ಲಭ್ಯವಿರುವ ಶಾಲಾ ಕರ್ತವ್ಯದ ದಿನಗಳಾಗಿರುವಂಥದ್ದು. ಎರಡ್ ನೂರ ನಲವತ್ತೆರಡು ದಿನಗಳಿರುವಂತದ್ದಾಗಿದೆ. ಇವುಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಟ್ಟು ಶಾಲಾ ಕರ್ತವ್ಯ ದಿನಗಳ ನಿರ್ವಹಣೆ ವಿವರ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಲಭ್ಯವಿರುವ ಒಟ್ಟು ಶಾಲಾ ಕರ್ತವ್ಯ ದಿನಗಳು ಇನ್ನೂರ ನಲವತ್ತೆರಡು. ಮೇಲ್ಗಡೆ ನೋಡಿದ್ದೇವೆ ಯಾವ್ಯಾವ ತಿಂಗಳಲ್ಲಿ ಎಷ್ಟು ಬರುತ್ತೆ ಅಂತ ಹೇಳಿ. ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ಕಾರ್ಯಕ್ಕಾಗಿ F A one, F A two, F A three, F A four, S A one, S A two ಗೆ ಸಂಬಂಧಿಸಿದಂತೆ ಎಷ್ಟು ಇಪ್ಪತ್ತಾರು ದಿನಗಳಿರುವಂತದ್ದಾಗಿದೆ. ಪಠ್ಯೇತರ ಚಟುವಟಿಕೆಗಳು, ಪಠ್ಯ ಚಟುವಟಿಕೆಗಳು, ಸ್ಪರ್ಧೆಗಳ ನಿರ್ವಹಣೆ ಕಾರ್ಯಕ್ಕಾಗಿ ಇಪ್ಪತ್ತೆರಡು ದಿನಗಳಿರುವಂತದ್ದಾಗಿದೆ. ಇನ್ನು ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆಗಾಗಿ ಹತ್ತು ದಿನಗಳು, ಶಾಲಾ ಸ್ಥಳೀಯ ರಜೆಗಳಿರುವಂತದ್ದು ನಾಲ್ಕು. ಇನ್ನು ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯ ದಿನಗಳು ನೂರ ಎಪ್ಪತ್ತೆಂಟು ದಿನಗಳು ಆಗಿರುವಂತದ್ದಾಗಿದೆ. ಈ ರೀತಿಯಾಗಿ ಒಟ್ಟು ಶಾಲಾ ಕರ್ತವ್ಯ ದಿನಗಳು ಎರಡ್ನೂರ ನಲವತ್ತೆರಡು. ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿರುವಂತಹ ದಿನಗಳು ಸಹ ಈ ರೀತಿಯಾಗಿರುವಂತದ್ದಾಗಿದೆ. ಹೀಗೆ ಒಟ್ಟು ಶಾಲಾ ಕರ್ತವ್ಯ ದಿನಗಳು ಇರುವಂತದ್ದು ಆಗಿದೆ. ಇನ್ನಿತರ ವಿಶೇಷ ಸೂಚನೆಗಳಿಗೆ ಸಂಬಂಧಿಸಿದಂತೆ ಅಂಶಗಳನ್ನು ಈ ಒಂದು ಆದೇಶದಲ್ಲಿ ಹೊರಡಿಸಿರುವಂತದ್ದಾಗಿದೆ. ಈ ರೀತಿಯಾಗಿ ಎಲ್ಲಿ ಏನೇನ್ ಮಾಡ್ಬೇಕು ಒಂದು ದಿನಾಚರಣೆಗಳಿಗೆ ಸಂಬಂಧಿಸಿದಂತೆ ಮತ್ತು ಇಲ್ಲಿ ದಾಸ್ತಾನು ಹೋಗಿ ಪ್ರಾರಂಭವಾಗುವಂತ ಒಂದು ಶಾಲಾ ದಿನಗಳಿಗೆ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ಒಂದು ಆದೇಶದಲ್ಲಿ ಹೊರಡಿಸಿರುವಂತದ್ದಾಗಿದೆ. ಇಲ್ಲಿ ನಾವು ಶಾಲಾ ದಿನಗಳು ಮತ್ತು ರಜಾವಧಿಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.